ನನಗೆ ಇನ್ನೂ ಒಂದು ವಿಷಯ ಬಹಳ ನಿಗೂಢವಾದದ್ದು ಹೇಳಬೇಕಂದ್ರೆ, ನಾನು ಸಾಗರಕ್ಕೆ ವರ್ಗವಾಗುವ ಸಮಯದಲ್ಲಿ ನಮ್ಮ ತಾಯಿ ಸೀರಿಯಸ್ ಅದಾಳ ಅಂತ ಹೇಳಿ ನಮ್ಮ ಮ್ಯಾಲಿನ ಆಫೀಸರಿಗೆ ಏನ್ರಿ ಅಂದರೆ DET ಅಂತಾರೆ ಅವ್ರಿಗೆ, ಏನ್ರಿ ಡಿಸ್ಟ್ರಿಕ್ಟ್ ಇಂಜಿನಿಯರ್ ಟೆಲಿಕಮ್ಯುನಿಕೇಶನ್ ಅಂತ ಹೇಳಿ ಅವರಿಗೆ ಒಂದು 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 ದಿನಕ್ಕೆ 6 ತಾರುಗಳನ್ನು ಕಳಿಸಿದರು.
ಹಾಂ ಸರ್. ಹಾಂ ಸರ್.
ಯಾರು? ನಮ್ಮ ಅಣ್ಣವರು. ತಾಯಿ ಸೀರಿಯಸ್ ಅದಾಳ, ಬೇಗನೆ ಅವರನ್ನು ಬಿಡುಗಡೆ ಮಾಡಿ ಕಳಿಸಿ ಅಂಥೇಳಿ.
ಹಾಂ, ಸರಿ ಸರ್.
ಅವ್ರು ಬಂದರು, ಏನ್ರಿ ನಿಮ್ಗೆ ಟೆಲಿಗ್ರಾಮ್ ಬಂದಿಲ್ಲ ಅಂದ್ರು. ಒಂದೆರಡು ಬಂದವ ಸರ್ ಅಂದೆ. ನನಗೆ ಯಾರು ಬಂದವಲ್ಲ ಅಂದ್ರೆ ಅವ್ರು ಒಂದೇ ದಿನದಾಗ ತಾಸು ತಾಸು ಟೆಲಿಗ್ರಾಮ್ ಕಳಿಸ್ಯಾರ, ನೀವು ಯಾಕೆ ಹೋಗ್ಬಾರ್ದು, ನಿಮ್ಮ ತಾಯಿ ಸೀರಿಯಸ್ ಅದಾಳ ಅಂತ.
ಸರಿ
ಇಲ್ಲಿ ಸರ್ ಅವರು ಸುಳ್ಳು ಕಳಿಸ್ಯಾರ, ನನಗೆ ಲಗ್ನ ಮಾಡ್ಬೇಕಂತ ಹಿಡಿದು ನಾನು ಸನ್ಯಾಸಿಯಾಗಿ ಇರ್ಬೇಕಂತೀನಿ, ಈ ದೃಷ್ಟಿಯಿಂದ ನಾನು ಉಳ್ಕೊಂಡಿನಿ ಸರ್ ಅಂದ. ಅಲ್ಲ, ತಪ್ಪದು, ನೀವು ಮುಖತಃ ಹೋಗಿ ಚರ್ಚೆ ಮಾಡಿ ನಿಮ್ಮ ತಂದೆಯನ್ನು ಭೇಟಿಯಾಗಿ ಸಂತೈಸಿಕೊಂಡು ಬನ್ನಿ, ಸಂತೈಸಿಕೊಂಡು ಬನ್ನಿ ಅಂತ ಹೇಳಿ ನನಗೆ ಅವರು ಬಿಡುಗಡೆ ಮಾಡಿದ್ರು. ಒಂದು ವಾರ ರಜಾ ಕೊಟ್ಟು ಹೊರಗೆ ಕಳಿಸಿದರು. ಆಮೇಲೆ ನಾನು ಬಿಜಾಪುರಕ್ಕೆ ಬಂದೆ. ನಮ್ಮ ತಂದೆ ತಾಯಿ ಇಲ್ಲಿ ಇದ್ದಾರೆ ಅಂತೇಳಿ ಇಲ್ಲೇ ಜೋರಾಪೀಠ ಪೀಠದಲ್ಲಿ ನಾವು ಒಂದು ಮಿರ್ಜಿಯವರ ಮನೆ ಬಾಡಿಗೆ ಹಿಡಿದಿದ್ದೆವು.
ಹಾಂ ಸರ್.
ಶಂಕರನ ಗುಡಿ ಹಿಂದಿರುವಂಥ ಮಿರ್ಜಿ ಮನೆ.
ಹಾಂ ಸರ್.
ಅಲ್ಲಿ ಬಾಡಿಗೆ ಇದ್ದಾಗ ಅಲ್ಲಿ ರಾತ್ರಿ ಬಂದು ಇಳಿದೆ. ಮನೆಯಲ್ಲಿ ನಮ್ಮ ತಾಯಿನೇ ಇರಲಿಲ್ಲ. ನಾನು ನಮ್ಮ ಅಣ್ಣ ಕೇಳಿದೆ, ಅಮ್ಮ ಎಲ್ಲಿದ್ರ? ಇಲ್ಲ, ಆಕೆಗೆ ಆರಾಮಿಲ್ಲ, ಸ್ವಲ್ಪ ಸ್ಥಳಾಂತರ ಆಗಲಿ ಆರಾಮಾಗಲಿ ಅಂತೇಳಿ ನಮ್ಮ ಅಕ್ಕನ ತವ್ರ ಮನೆ, ನಮ್ಮ ನಡುವಿನ ಅಕ್ಕ, ನನಗೆ 3 ಮಂದಿ ಅಕ್ಕಳರು, ನಮ್ಮ ನಡುವಿನ ಅಕ್ಕನ ಮನೆ ಹುರ್ಜಂತಿ ಮಂಗಳವೇಡಕ್ಕ ಹೋಗ್ಯಾರ ಅಂತ ಕೇಳಿದರು.
ಹಾಂ ಸರ್.
ಮತ್ತು ಆರಾಮಿದ್ದ ಇಲ್ಲೇ ಇಟ್ಕೋಬೇಕು, ಯಾಕೆ ಹೋಗ್ಯಾರ? ಇಲ್ಲ, ಆರಾಮಾಗಿದ್ದು ಸ್ವಲ್ಪ ಸ್ಥಳಾಂತರ ಆಗಲಿ ಅಂತ ಹೇಳಿ ಮನಸ್ಸು ಬರ್ಲಿಕ್ಕೆ ಈಗ ಆರೋಗ್ಯ ಸುಧಾರಿಸ ಅಲ್ಲಿ ಕರ್ಕೊಂಡು ಹೋಗ್ಯಾರ ಅಂತ ಹೇಳಿದರು. ಆಯಿತು ಅಂತ ನಂಬಿ ನಾ ಸುಮ್ ಕೂತೆ. 2 ದಿನದಲ್ಲೇ ನಮ್ಮ ಮನೆ ಮುಂದೆ ಒಂದು 2-3 ಟೆಂಪೋ ಚಕ್ಕಡಿಗಳು ಬಂದಿತ್ತು. ನಸಿಕಿನೊಳಗೆ 4 ಗಂಟೆಗೆ ಏಳು ರೂಢಿ ನಾನು ಮೊದಲಿಂದನೂ, ಈಗಾದರೂ ನಾನು 4 ಗಂಟೆಗೇ ಹೇಳ್ತೇನೆ.
Very good. ಹಾಂ.
ಅವಾಗ ಎದ್ದು ನಮ್ಮ ಅಣ್ಣನ ಕೇಳಿದೆ, ಇವೆಲ್ಲ ಟೆಂಪೋಗಳು ಏಕ್ದಮ್ ಬಂದು ನಿಂತಾವಲ್ಲ, ಇಲ್ಲಿ ಯಾರು ಬಾಡಿಗೆ ಹೊಡಿತಾರೆ ಇಲ್ಲಿ ಯಾರಾದ್ರೂ ಅಂತ ಕೇಳಿದೆ. ಇಲ್ಲ, ನಾವೇ ಕರ್ಸೀವಿ. ಯಾಕಣ್ಣ ಯಾಕೆ ಕರ್ಸಿರಿ, ಇಷ್ಟು ಗಾಡಿಗಳು ಎಲ್ಲಿ ಹೊಂಟ್ರಿ? ಇಲ್ಲ, ಇಲ್ಲಿ ಗುಡ್ಡಾಪುರದ ಹನುಮಂತ ಶಕ್ತಿಪೀಠದ, ಆ ಶಕ್ತಿಪೀಠದ ದರ್ಶನಕ್ಕೆ ಹೊಟ್ಟಿವಿ.
ಸರಿ.
ನನಗೆ ಅರ್ಥ ಮಾಡಿಕೊಂಡೆ, ನಾನು ಆದಿಶಕ್ತಿಯ ಉಪಾಸಕ, ಗಾಯತ್ರಿ ಉಪಾಸಕ ನಾನು ಆ್ಯಕ್ಚುಲಿ. ಶಕ್ತಿ ಪೀಠದ ಅಂದ್ರೆ ನಾ ತಪ್ಪಿಸ್ಕೊಳ್ಳೋದು ತಪ್ಪಾಗ್ತದೆ, ನಾನು ಬರ್ತೀನಿ ಅಂದೆ. ನಿನಗೆ ನಾವೆಲ್ಲಿ ಬಿಟ್ಟು ಹೋಗ್ತೀವಪ್ಪ, ಒಬ್ಬನಿಗೆ ಕರ್ಕೊಂಡು ಹೋಗ್ತೀವಿ ನಡಿ ಹೋಗೋಣ ಅಂದರು.
ಸರಿ.
ಅಲ್ಲಿ ಹೋದ ನಂತರ ಆ ಗುಡಿಯ ಒಂದು ಪ್ರದಕ್ಷಿಣೆ ಮಾಡಿ ಒಂದು ಕಡೆ ವಿಶ್ರಮಿಸುವಾಗ ನಾನು ಗಮನಿಸಿದ್ದೇನೆಂದ್ರೆ, ಎಲ್ಲ ಕಡೆ ನಮ್ಮ ಬೀಗರ ಜನಸಂಖ್ಯೆನೇ ಹೆಚ್ಚಿತ್ತು. ಅಯ್ಯೋ, ನಮ್ಮ ತಂದೆಯನ್ನು ಕರೆದೆ, ಅಪ್ಪ ನಮ್ಮ ಎಲ್ಲ ಬೀಗರು ಇಲ್ಲೇ ಬಂದಾರಲ್ಲ, ನೆಂಟಸ್ಥರು ಎಲ್ಲರೂ ಬಂದಾರ. ಹೌದಪ್ಪ, ಇಲ್ಲಿ ದಿನಕ್ಕೆ 7-8 ಲಗ್ನ ಆಗ್ತಾವ, ದೈವಿ ಶಕ್ತಿ ಅದ ಇಲ್ಲಿ, ಶಕ್ತಿ ದೇವತೆ ಅದ ದಾನಮ್ಮ ದೇವಿ, ಇಲ್ಲಿ ಲಗ್ನಗಳಾಗ್ತಾವ, ಆ ಲಗ್ನಕ್ಕೆ ಬರೀ ಹಳ್ಳಿಯಿಂದ ನಮ್ಮ ಬೀಗರು ಸಹಿತ ಬಂದಾರ ಅಂತ ಹೇಳಿದರು. ಆದರೆ ಪೂರ್ವಭಾವಿಯಾಗಿ ಇವರು ಏನೇನು ಅರೇಂಜ್ಮೆಂಟ್ ವ್ಯವಸ್ಥೆ ಮಾಡಿದಾರೆ ಅನ್ನೋದು ನನಗೆ ಗುರುತಿರಲಿಲ್ಲ, ಪರಿಚಯ ಇರಲಿಲ್ಲ. ಆಮೇಲೆ ಸುಮಾರು 11:20 ಗಂಟೆಗೆ ಒಂದು 4 ಜನ ಜಗಜಟ್ಟಿಗಳು ನನ್ನ ಸುತ್ತಮುತ್ತಲೇ ಇರ್ಲಿಕ್ಕೆ ಶುರು ಮಾಡಿದರು. ನಾ ಹೋದಲ್ಲಿ ಹೋಗುದು, ಕೂಡಲೇ ಕೂಡುದು. ಯಾಕ್ರಪ್ಪ ಮತ್ತು ನೀವು ನನ್ನ ಸುತ್ತಮುತ್ತ ಇದ್ದೀರಿ, ಯಾವ್ರವ್ರು ಅಂತ ಕೇಳಿ. ಏ ನಾವು ನಿಮ್ಮ ಪೈಕಿನರಿ, ನಿಮ್ಗೆ ನಾವು ಭಾಳ ಪರಿಚಯ ಇಲ್ಲ, ಬೀಗರೇ ಇದ್ದೀವಿ. ಸರಿ ಹೋಯ್ತು ಅಂತ ಸುಮ್ಮ ಕೂತೆ. 11:30 ಅಕ್ಷತಾ ಟೈಮಕ್ಕೆ ನನ್ನನ್ನು ಹಿಡಿದು ಒಯ್ದು ಒಬ್ಬ ಹೆಣ್ಮಗಳ ಜೊತೆ ಕೂಡಿಸಿದ್ರು.
ಜಬರ್ದಸ್ತಿ
ಜಬರ್ದಸ್ತಿ ಲಗ್ನ ಮಾಡಿದರು. ನಾನು ನೋಡ್ದಂಗೆ ಅನಿಸ್ತದೆ, ಗೊತ್ತಿಲ್ಲ ಈ ಹೆಣ್ಮಗಳು ಯಾರು ಅಂತ ಕೇಳಿದೆ. ಆಕೆ ನಮ್ಮ ಸೋದರ ಸೋಯ ನಮ್ಮ ನಡುವಿನಕ್ಕನ ಮಗಳೇ ಆಗಿದ್ಲು. ನಮ್ಮ ತಂದೆ ಏನು ಮಾಡಿದ್ದಂದ್ರೆ, ನಮ್ಮ ನಡುವಿನಕ್ಕನ ಮಗಳಿಗೆ ಹುಟ್ಟಿದಾಗ ತೊಟ್ಟಿಲು ಕಾರ್ಯಕ್ರಮ ಹೋದಾಗ ಈ ಕೂಸು ಯಾರಿಗೂ ಕೊಡಬೇಡ್ರಿ, ನನ್ನ ಸಣ್ಣ ಮಗನಿಗೆ ತಗೋತೀನಿ ಅಂತ ವಚನ ಕೊಡ್ತೀನಿ ಅಂತ ಹೇಳಿ ಬಂದಿದ್ದ. ಆ ಪ್ರಕಾರ ಅದನ್ನು ನೇಮಿಸಿ ತನ್ನ ವಚನ ಪೂರೈಸೋಸ್ಕರ ನನ್ನ ಲಗ್ನವನ್ನು ನೇಮಿಸಿಬಿಟ್ಟಿದ್ದ.
ನೀವು ಸುಟ್ಟಿದ್ರು, ನಿಮಗೆ ಗೊತ್ತೇ ಇಲ್ಲ?
ನನಗೆ ಗೊತ್ತೇ ಇಲ್ಲ. ನಾನು ಸನ್ಯಾಸಿ ಡ್ರೆಸ್ ಇರುವಾಗಲೇ ನನಗೆ
ಅಲ್ಲ, ನಿಮಗೆ ಹಿಡಿದು ಒಯ್ದು ಕುಂಡ್ರಿಸಿದ್ರು.
ಒಯ್ದು ಕೂಡಿಸಿದ್ರು.
ನೀವು ನಿಮ್ಮ ಪ್ರತಿಕ್ರಿಯೆ ಹೇಗಿತ್ತ?
ಪ್ರತಿಕ್ರಿಯೆ ನಾನು ಬೇಡ ಅಂತ ಉಸಿರ್ಕೊಂಡು ಎದ್ದೆ. ನನ್ನ ಜೊತೆ 4 ಜನ ಜಗಜಟ್ಟಿಗಳಿದ್ರಲ್ಲ, ನನ್ನ ಅದುಮಿ ಕೂಡಿಸಿಬಿಟ್ರು ಅವರು. ಬಿಡ್ಲೇ ಇಲ್ಲ. ಅಕ್ಷತಾ ಮಂತ್ರ ಓದಿ ವಾದ್ಯಗಳು ಶುರುವಾದ ನಂತರ ಅಕ್ಷತಾ ಹಾಕಿದ ನಂತರ ನನ್ನನ್ನು ಅವ್ರ ಕೈ ಬಿಟ್ಟಿದ್ದು.
<laughs> ಸರಿ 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 ಸರಿ.
ಇದೇನಿದು ಅನಾಹುತ ಮಾಡಿದ್ರಂತ ಹೇಳಿ ಸಿಟ್ಟಿಗೆದ್ದು, ವಿಚಿತ್ರ ಮದುವೆ.
ವಿಚಿತ್ರ ಮದುವೆ,
ಹಿಂಗೆ ಸಿಟ್ಟಿಗೆದ್ದು ಕೋಪಗೊಂಡು ಬಂದು ನಾನು ನನ್ನ ರಜೆ ದಿನಗಳು ಕೇವಲ 8 ದಿನ ಕೊಟ್ಟಿದ್ರು, ಅದನ್ನು ಮುಗಿಸ್ಕೊಂಡು ನಾನು ಮತ್ತೆ ಸಾಗರಕ್ಕೆ ಹೋದೆ.
ಸಾಗರಕ್ಕೆ ಹೋದರು 2-2.5 ವರ್ಷವರೆಗೆ ನಾನು ಈ ಕಡೆ ಹೊರಳಿ ನೋಡಲಿಲ್ಲ, ಮನೆ ಕಡೆ, ಕುಟುಂಬ ಕಡೆ.
ಬರಲಿಲ್ಲ ರೀ. Very good.
ನಮ್ಮ ಮಾವನಿಗೂ ಅಕ್ಕನಿಗೂ ಚಿಂತೆ ಆಯಿತು.
ಹಾಂ.
ಸನ್ಯಾಸಿ ಲಗ್ನ ಮಾಡಿದ್ವಿ, ಆದ್ರೆ ಅವ್ನು ಹೊಳ್ಳಿ ಬರಲಿಕ್ಕೆ ತಯಾರಿಲ್ಲ, ಫೋನ್ ಎತ್ತಲಿಕ್ಕೆ ತಯಾರಿಲ್ಲ, ಹೇಗೆ ಮಾಡೋಣ ಅಂತ.
ಹಾಂ. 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 ಹಾಂ.
ಆವಾಗ ನಮ್ಮ ಅಣ್ಣ GMT office ಬೆಂಗಳೂರಿಗೆ ಹೋಗಿ ಸರ್ಕಲ್ ಆಫೀಸರ್ಗೆ ಭೇಟಿಯಾಗಿ ಕೈ ಮುಗಿದು ದೈನ್ಯ ಸ್ಥಿತಿ ತೋರಿಸಿ ನನಗೆ ಗುಲ್ಬರ್ಗಾಕ್ಕೆ ವರ್ಗಾವಣೆ ಮಾಡಿ ಮನಿ ಮಾಡಂಗೆ ಮಾಡಿದೆ.
ಹ್ಞೂ. ಹಾಂ ಹಾಂ.
ಅಲ್ಲಿ ತಂದೆ ತಾಯಿ ಸೇರಿ ನಾವೆಲ್ಲ ಆದ ನಂತರ ನನ್ನ ಹೆಂಡತಿಯಾದಂಥವಳನ್ನು ಅಲ್ಲಿ ಕರ್ಕೊಂಡು ಬಂದರು, ನಮ್ಮ ಮಕ್ಕಳ ಮಗನು.
ಹ್ಞೂ.
ಆಕೆ ಹೆಸರು ಜಯಶ್ರೀ ಅಥವಾ ಲಕ್ಷ್ಮಿ ಅಂತ ಹಿಂಗೆ ಕರಿತೀವಿ.
ಹ್ಞೂ. ಹ್ಞೂ.
ಲಕ್ಷ್ಮಿ ಅಂತ ಕರೆಯೋದು ಚಲೋ ಅಲ್ಲ ಅಂತ ಹೇಳಿ, ಯಾಕಂದ್ರೆ ಲಕ್ಷ್ಮಿ ಅಧಿದೇವತೆ ಅಂತ ಪೂಜೆ ಮಾಡ್ತೀವಿ, ಜಯಶ್ರೀ ಅಂತ ಉಪನಾಮದಿಂದ ನಾನು ಕರೀತಾ ಇದ್ದೆ.
ಕರಿತೀವಿ. ಸರಿ ಸರ್.
ಅಲ್ಲಿ ಲಗ್ನವಾದ 2.5 ವರ್ಷ ನಂತರ
ಹ್ಞೂ.
ನಾನಿಲ್ಲಿ ಗುಲ್ಬರ್ಗಾಕ್ಕೆ ಬಂದು ಅಲ್ಲಿ ಗೃಹಸ್ಥ ಜೀವನವನ್ನು ಸ್ವೀಕಾರ ಮಾಡಿದೆ, ನಮ್ಮ ತಂದೆ ತಾಯಿಯ ಅಪೇಕ್ಷೆಯಂತೆ.
ಸರಿ ಸರ್. ಸರಿ ಸರ್.
ನಾನು ಯಾವಾಗಲೂ ನಮ್ಮ ತಂದೆ ತಾಯಿಯನ್ನೇ ಅನುಸರಿಸಿಕೊಂಡು ಹೋದವ.
ಸರಿ ಸರ್.
ಅವರ ಮಾತನ್ನು ಚಕ್ಕೂ ಮೀರದೆ ನಾನು ಬದುಕಿದ್ರಿಂದ ಈ ಸ್ಥಿತಿಗೆ ಬಂದಿದ್ದೇನೆ.
ಸರಿ ಸರ್. ಹಾಂ.
ಯಾಕಂದರೆ ಅಂತ ನಮ್ಮ ತಾಯಿ ಅನಕ್ಷರಸ್ಥರು, ಏನೂ ಕಲಿತಿಲ್ಲರು.
ಹಾಂ ಸರ್. ಹಾಂ ಸರ್.
ನಮ್ಮ ತಂದೆ ಬಾಲ್ಬೋಧಿ 4ನೇ ವರ್ಗ ಮಾತ್ರ ಕಲಿತವ.
ಹಾಂ.
ಆ ಬಾಲ್ಬೋಧಿ ಅಂದರೆ ಹಿಂದಿ ಮತ್ತು ಮರಾಠಿಗೆ ಹೋಲುವ ಶಬ್ದಲಿಪಿ ಇದೆ, ಆದರೆ ಅದು ಯಾರಿಗೂ ಈಗ ಓದಲು ಬರುವುದಿಲ್ಲ, ಅದು ಬಾಲ್ಬೋಧಿ.
ಹಾಂ ಸರ್. ಬರೋದಲ್ಲ. ಹಾಂ. ಹಾಂ.
ಅಂಥ ವಿದ್ಯೆಯನ್ನು ಕಲಿತವ.
ಹಾಂ ಸರ್.
ಮತ್ತು ಬ್ರಿಟಿಷರ 1942ರ ಚಲೇಜಾವ್ ಚಳವಳಿಯಲ್ಲಿ ಅವನು ಕಾಂಗ್ರೆಸ್ಸಿನಿಂದ ನೇಮಿತಗೊಂಡು, ನಮ್ಮ ತಂದೆ ನೇಮಿತಗೊಂಡು ಇಂಡಿ ರೈಲ್ವೆ ಹಳಿ ಕಾಯುತ್ತಿದ್ದರು, ಗ್ಯಾಂಗ್ಮನ್ ಆಗಿ.
ಹ್ಞೂ. ಯಾರು ರೀ? ಹಾಂ. ಹಾಂ ಸರ್. ಹಾಂ.
ಅಲ್ಲಿ ರೈಲ್ವೆ ಹಳಿನೂ ಕಾಯ್ತಿದ್ರು ಅವರು.
ಹಾಂ ಸರ್.
ಆವಾಗ ಗೌರ್ಮೆಂಟ್ ಅವರ ದೇಶದ ಸೇವೆಯನ್ನು ಗುರುತಿಸಿ ಮಹಾಶಾಸನ ಕೊಟ್ಟರು.
ಹಾಂ ಸರ್. ಹ್ಞೂ.
ಆದರೆ ಆ ಮಹಾಶಾಸನ ನಮ್ಮ ತಂದೆ ತೋಳಿಲ್ಲ.
ಹಾಂ ಸರ್.
ಇದು ನನ್ನ ಭೂಮಿ ತಾಯಿ, ನನ್ನ ತಾಯಿಯ ಸೇವೆ ಮಾಡಿದ್ದೇನೆ, ಬ್ರಿಟಿಷರಿಂದ ಕಾಪಾಡಲು ನಾನು ನನ್ನ ಜನತೆ ಜೊತೆ ಸ್ವಾತಂತ್ರ್ಯ ದಿನದಂತೆ ಹೋರಾಡಿದ್ದೇನೆ.
ಹ್ಞೂ. ಹ್ಞೂ. ಹ್ಞೂ.
ನನಗೆ ಆ ಮಹಾಶಾಸನ ಬೇಡ,
ಬೇಡ ಅಂದ್ರಿ.
ತಾಯಿಯ ಸೇವೆ ಮಾಡಿ ಅದರ ಪ್ರತ್ಯುತ್ತರವಾಗಿ ನನಗೆ ಹಣ ಬೇಡ, ನಾನು ಹೇಗಾದರೂ ಮಾಡಿ ಬದುಕುತ್ತೇನೆ ಅಂಥೇಳಿ ಅದನ್ನು ಆ ಮಹಾಶಾಸನವನ್ನು ಅವರು ನಿರಾಕರಿಸಿದರು.
ಹ್ಞೂ. ಹಾಂ ಸರ್. ಹಾಂ ಸರ್.
ಮತ್ತು ಅಲ್ಲದೆ ನಮ್ಮ ಸ್ಕೂಲ್ ವಿಷಯದಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದಾಗ ತಂದೆ ತಾಯಿಗಳನ್ನು ಇಷ್ಟೊಂದು ಗೌರವಿಸುತ್ತಿದ್ದೆ.
ಹ್ಞೂ.
ನನ್ನ ನೌಕರಿ ಜೀವನ ಮತ್ತು ನನ್ನ ತಾಯಿ ತೀರಿಕೊಳ್ಳುವವರೆಗೂ, ತಂದೆ ತಾಯಿ ತೀರಿಕೊಳ್ಳುವವರೆಗೂ ತಂದೆಗೆ ಬೆಳಿಗ್ಗೆ ಒಮ್ಮೆ ಎದ್ದು ನಮಸ್ಕಾರ ಮಾಡುತ್ತಿದ್ದೆ.
ಹ್ಞೂ. ಹ್ಞೂ.
ಆದರೆ ತಾಯಿಗೆ ಹಾಗಲ್ಲ, ನಾನು ಎಷ್ಟು ಸಲ ಮನೆಯಿಂದ ಹೊರಗೆ ಹೋಗುತ್ತೇನೋ ಅಷ್ಟು ಸಲ ನಮಸ್ಕಾರ ಮಾಡಿ ಆಶೀರ್ವಾದ ತೆಗೆದುಕೊಳ್ಳುತ್ತೆ ತಾಯಿ ಕಡೆಯಿಂದ.
ಹ್ಞೂ. ಹ್ಞೂ. ತಾಯಿ ಕಡೆ. Very good. ಹಾಂ.
ತಾಯಿ ಅಂತಿದ್ದು, ಎಷ್ಟು ನಡ್ಕೋತಿಪ್ಪ, ನಿನ್ನ ಜೀವನ ಮುಂದೆ ಮಲ್ಲಿಗೆ ಹಾಸಿಗೆ ಆಗಲಿ, ಸುಗಂಧ ಭರಿತವಾಗಲಿ ಅಂತ ಹೇಳಿ ನನಗೆ ಆಶೀರ್ವಾದ ಮಾಡ್ತಿದ್ರು.
ಹ್ಮ್ ಆಶೀರ್ವಾದ ಮಾಡ್ತಾರೆ. ಹಾಂ.
ಸಾಗರದಲ್ಲಿದ್ದಾಗ ಅಲ್ಲಿ ಈ ಊದುಬತ್ತಿ ತಯಾರು ಮಾಡುವ ಪದಾರ್ಥಗಳು ಹೆಚ್ಚು ಸಿಗ್ತಾ ಇತ್ತು.
ಹಾಂ ಸರ್.
ಶಿಲಾಭಸ್ಮ, ಊದುಬತ್ತಿ ತಯಾರು ಮಾಡಲಿಕ್ಕೆ ಗಂಧ, ಸುಗಂಧಗಳು ಹೆಚ್ಚು ಸಿಗ್ತಾ ಇದ್ವು ಸಾಗರಕ್ಕೆ.
ಹಾಂ.
ನಮ್ಮ ಧರ್ಮಗುರುಗಳು ಆವಾಗ ಸಿದ್ದರಾಮ ಸ್ವಾಮಿಗಳು ಅಂತಿದ್ರು, ಈಗಿರೋರು ಶಿವಲಿಂಗೇಶ್ವರ ಸ್ವಾಮಿಗಳು. ಆ ಸಿದ್ದರಾಮ ಸ್ವಾಮಿಗಳು ನನಗೆ ಲೆಟರ್ ಬರೆದ್ರು, ನೋಡಬಾರ್ದು ಮಠದ ಕೇವಲ ಭಕ್ತ, ಅಲ್ಲಿ ಇರ್ತಿ ನೀನು, ಅಲ್ಲಿ ಇರುವವರೆಗೂ 2.5-3 ವರ್ಷ ಕಾಲ ಇದ್ರೂ ಸಹಿತ ಅಲ್ಲಿಯ ಶಿಲಾರಸ ಮತ್ತು ಊದುಬತ್ತಿ ತಯಾರು ಮಾಡುವಂಥ ವಸ್ತುಗಳೇನದಾವಲ್ಲ ಅವೆಲ್ಲ ನಮಗೆ ಮಂತ್ರಿ ಪಾರ್ಸಲ್ ಮಾಡಿಲ್ಲಿ.
ಎಲ್ಲಿ? ಆಶ್ರಮಕ್ಕೆ?
ಆಶ್ರಮಕ್ಕೆ. ಎಲ್ಲಿ? ಸಾವಳಗಿ.
ಸಾವಳಗಿ.
ಶಿವಲಿಂಗೇಶ್ವರ ಆಶ್ರಮ ಗುಡಿ, ಧರ್ಮಸ್ಥಳಕ್ಕೆ.
ಅಚ್ಚಾ ಅಚ್ಚಾ, ಸಾವಳಗಿ ಒಳಗೆ.
ಸಾವಳಗಿ ಒಳಗೆ. ನಮಗೆ ಸಾವಳಗಿ ಅಡ್ರೆಸ್ ಕೊಟ್ಟು ಕಳಿಸು.
ಹಾಂ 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 ಹಾಂ.
ನಮ್ಮ ಕರ್ತೃ ಗದ್ದಿಗೆ ಶಿವಲಿಂಗೇಶ್ವರ ಮಠ.
ಸಾವಳಗಿ ಒಳಗೆ ಯಾವ ಮಠ ಅದ್ರಿ ಸರ್ ಅಲ್ಲಿ?
ಕರ್ತೃ ಗದ್ದಿಗೆ ಹೆಸರು ಶಿವಲಿಂಗೇಶ್ವರನೇ
ಶಿವಲಿಂಗೇಶ್ವರ ಮಠ. ಹಾಂ, ಈಗ ನಿಮ್ಮ ಸಿದ್ದೇಶ್ವರ ಗುರೂಜಿ ನೀವು ಕ್ಲಾಸ್ಮೇಟ್ ಅಂದ್ರೆ ನಿಮ್ಗೆ
ಆಗಿದ್ದು. ಇಲ್ಲಿ ಮೊದಲು ನಾನು ಪ್ರಾಥಮಿಕ ಸ್ಕೂಲ್ನಲ್ಲಿದ್ದಾಗ ಚಡ್ಚಣದಲ್ಲಿ ಅಪ್ಪಾಜಿಯವರು 2 ವರ್ಷ ದೊಡ್ಡವರು, ಸೀನಿಯರು.
ಇಲ್ಲಿ ಹಾಂ, ಸಿದ್ದೇಶ್ವರ ಅಪ್ಪಾಜಿಯವರು ನಿಮಗಿಂತ 2 ವರ್ಷ ಸೀನಿಯರ್. ಸೀನಿಯರು.
ಅಲ್ಲಿ ನಾವು ಮೂರನೇ ತೆದ್ದಕ್ರೆ ಅವ್ರು ಐದನೇ ಇದ್ರು.
ಬಟ್ ಸಾವಳಗಿಗೆ ಸಿದ್ದೇಶ್ವರಪ್ಪವ್ರಿಗೆ ಏನು ಸಂಬಂಧ ಇಲ್ಲ?
ಏನು ಸಂಬಂಧ ಇಲ್ಲ, ನಮಗೆ ಅಷ್ಟೇ ಸಂಬಂಧ.
ಅಚ್ಚಾ ಅಚ್ಚಾ, ನಿಮಗೆ ಅಷ್ಟೇ ಸಂಬಂಧ. ಅಚ್ಚಾ ಅಚ್ಚಾ.
ಇಲ್ಲಿ ಬಂದ ನಂತರ ಮತ್ತು ಸಿದ್ದೇಶ್ವರ ಸ್ವಾಮಿಗಳ ಪರಿಚಯ ಒಂದು ಕೂಡಿರುವ ಸಂದರ್ಭ ಭಾಳ ಬಂತು.
ಯಾವ ಸ್ಕೂಲ್ ಕಲ್ತಿದ್ರಿ ಸರ್ ನೀವು ಸಿದ್ದೇಶ್ವರ ಅಪ್ಪಾಜಿ?
ಅಲ್ಲಿ ಸಂಗಮೇಶ್ವರ, ಚಡಚಣ ಸಂಗಮೇಶ್ವರ ಸ್ಕೂಲು, ಸಂಗಮೇಶ್ವರ ಸ್ಕೂಲು.
ಇಲ್ಲಿ ಚಡಚಣ ಸಂಗಮೇಶ್ವರ ಸ್ಕೂಲಿಗೆ ಸಿದ್ದೇಶ್ವರ ಅಪ್ಪಾಜಿನೂ ಇದ್ರು, ನೀವು ಇದ್ರಿ.
ಹಾಂ, ಇದು ನಾವು ಇದ್ದೀವಿ. ಅವರು 2 ವರ್ಷ ಮುಂದಿದ್ದರು, ನಾನು 2 ವರ್ಷ ಹಿಂದಿದ್ದೆ.
ಅಚ್ಚಾ, ಹಾಂ ಸರ್. ಹಾಂ ಸರ್. ಸರಿ ಸರ್.
ಅವರು ನನಗಿಂತ 2 ವರ್ಷ ಸೀನಿಯರು.
ಸೀನಿಯರು.
ಆದರೆ ಆಮೇಲೆ ನಾನು ಇಲ್ಲಿ ವರ್ಗವಾಗಿ ಬಂದ ತಕ್ಷಣ ಅವರ ಸಂಪರ್ಕ ಮತ್ತೆ ಬೆಳೆಯಿತು ನನಗೆ.
ಹಾಂ ಸರ್. ಬೆಳೆಯುತ್ತೆ. ಹಾಂ
ಮಲ್ಲಿಕಾರ್ಜುನ ಸ್ವಾಮಿಗಳು ಅವರ ಗುರುಗಳು.
ಸರ್, ನೀವು ಮಲ್ಲಿಕಾರ್ಜುನ ಸ್ವಾಮಿಗಳ ಪ್ರವಚನದ ಕೇಳಿರಿ?
ಓ, ಅನಂತವಾಗಿ.
ಹಾಂ,
ಅವರನ್ನು ನಾನು ಒಂದು 30 ವರ್ಷ ಕಂಡಿದ್ದೇನೆ.
30 ವರ್ಷ.
ವರ್ಷ ಇಲ್ಲಿ ಅನುಭವ ಮಂಟಪದಲ್ಲಿ, ಆಶ್ರಮದಲ್ಲಿ, ಸಮೀಪ ಹಳ್ಳಿಗಳಲ್ಲಿ ಪ್ರವಚನಗಳಲ್ಲಿ ನಾನು ಹೋಗಿ ಕೂಡ್ತಾ ಇದ್ದೆ.
ಹಾಂ, ಅನುಭವ. ಹಾಂ ಹಾಂ ಸರ್. ಹಾಂ ಸರ್.
ಆ ಮಲ್ಲಿಕಾರ್ಜುನ ಸ್ವಾಮಿಗಳಿದ್ದ ಜೀವಿತಾವಧಿಯಲ್ಲಿಯೇ ನನ್ನ ಈ ಬುಗುಬುಗು ಬಸವಣ್ಣ ಅನ್ನೋ ಗ್ರಂಥ ಬಿಡುಗಡೆ ಆಯಿತು.
ಭೂ ಬಸವಣ್ಣ,
ಬುಗುಬುಗು ಬಸವಣ್ಣ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳೇ ಬಿಡುಗಡೆ ಮಾಡಿದ್ದಾರೆ.
ಇದು ಬುಗು ಬುಗು ಬಸವಣ್ಣ ಅಂತಲ್ರಿ. ಹಾಂ, ಇದು ಮಲ್ಲಿಕಾರ್ಜುನ ಅಪ್ಪೂರು ಇದ್ದಾಗ ಬರೆದಿದ್ದು ನೀವು, ಹೌದಲ್ರಿ ಸರ್?
ಬರೆದಿದ್ದದು.
ಮಲ್ಲಿಕಾರ್ಜುನ ಅಪ್ಪೂರು ಇದ್ದಾಗ 1900
ಇದು
79,
81 ಇರಬೇಕು. ಇದು 1981 ಇರಬೇಕು ಸರ್.
ಆಗಲೇ 79 ಅಂದ್ರಿ ಸರ್.
ಹಾಂ, 79 ಇರಬೇಕು, ಕರೆಕ್ಟ್. ಇದು 72, ಇದು 78, ಇದು 79.
ಹಾಂ ಹಾಂ, ಇದು 1979ನಾಗ ಬರೆದ್ರಿ.
79 ಬರೆದೆ.
ಮಲ್ಲಿಕಾರ್ಜುನ ಅಪ್ಪೂರು ಇದು ಮಾಡೋ ಹಾಂ, ಬುಗು ಬುಗು ಬಸವಣ್ಣ ವ್ಯಕ್ತಿ ಸಮಾಜ ಮತ್ತು ರಾಷ್ಟ್ರ ಮುಕ್ತಗಳು.
ಅವರೇ ಬಿಡುಗಡೆ ಮಾಡ್ಯಾರ.
ಹಾಂ, ಇದನ್ನ ಗೋಪಾಲ್ ನಾಯ್ಕ್ ಸಾಹೇಬ್ರು ಅವ್ರು ಪ್ರಿಂಟ್ ಮಾಡ್ಯಾರ ಇದು.
ಪ್ರಿಂಟ್ ಮಾಡ್ಯಾರ.
ಅಚ್ಚಾ ಅಚ್ಚಾ.
ಪ್ರಿಂಟಿಂಗ್ ಖರ್ಚು ಗಿರ್ಚು ಎಲ್ಲ ಅವರೇ, ಪೇಪರ್ ಅವರೇ ಹಾಕ್ಯಾರ ಸ್ವತಃ.
ಅವರೇ ಹಾಕ್ಯಾರ.
ಅವರೇ ಹಾಕ್ಯಾರ.
ಹಾಂ ಹಾಂ.
ಮತ್ತು ಬೆಳಕಿನೆಡೆಗೆ ಇದೇನದಲ್ಲ, ಇಷ್ಟೆಲ್ಲ ನನ್ನ ಗೆಳೆಯರ ವೃಂದ ಕೂಡಿ ಪ್ರಿಂಟ್ ಮಾಡ್ಯಾರ ಇಷ್ಟೆಲ್ಲ.
ಇದು ಗೋಪಾಲ್ ನಾಯ್ಕ್ ಸಾಹೇಬ್ರ ಕಡೆಯಿಂದ ಆಗಿದ್ದು ಬುಗು ಬುಗು ಬಸವಣ್ಣ.
ಆಗಿದ್ದು. ಬಸವಣ್ಣ.
ಅದು ರೀ
ಇದು ಇಷ್ಟೆಲ್ಲ ಗೆಳೆಯರು ಕಾಂಟ್ರಿಬ್ಯೂಷನ್
ಅದೇ ಗೆಳೆಯರ ಕಾಂಟ್ರಿಬ್ಯೂಷನ್ ಮಾಡಿ ಇರಲ್ಲ ಅದು. ಇದು ಯಾವಾದ್ರೂ ಇದು ಬೆಳಕಿನೆಡೆಗೆ.
ಬೆಳಕಿನೆಡೆಗೆ.
ಹಾಂ ಹಾಂ.
ಇದು ಮುದ್ದೇಬಿಹಾಳರೇ ಬರೆದದ್ದು ನನ್ನ ಬಗ್ಗೆ.
RC Muddebihal doctor ಇದ್ರಲ್ರಿ.
ಡಾಕ್ಟರ್ ಇದ್ರು ಅವರು.
ಅವರು ಬರ್ದಾರ.
ಸಾಹಿತ್ಯವರ್ಧಕ ಸಂಸ್ಥೆ ಅಂತ ಒಂದು ಮಾಡಿದ್ವಿ ನಾವು.
ಮಾಡಿದ್ರೆ.
ಅದ್ರಾಗ ನಾವು ಕಾರ್ಯದರ್ಶಿ ಇದ್ದೆ.
ಇದು ವಾತ್ಸಲ್ಯ ಲತಿಕಾ.
ಲತಿಕಾ.
ಹಾ, ಏನ್ರಿ ವಾತ್ಸಲ್ಯ ಲತಿಕಾ ಅಂದ್ರೆ?
ವಾತ್ಸಲ್ಯ ಅಂದ್ರೆ ಶುದ್ಧ ಪ್ರೇಮ, ಪ್ರೀತಿ.
ಲತಿಕಾ ಅಂದ್ರೆ?
ಲತಿಕಾ ಅಂದ್ರೆ ಮೃದು ಬಳ್ಳಿಗೆ ಲತಿಕಾ ಅಂತಾರೆ.
ಲತಿಕಾ ಅಂತ.
ಲತಾ ಅಂದ್ರೆ ಬೆಳೆದ ಬಳ್ಳಿ.
ಇದು ಎಷ್ಟನೇ ಇಸ್ವಿ ಬರದ್ರಿ ಸರ್?
ಇದು 1900 ಸುಮಾರು 72ನೇ ಇಸ್ವಿಯಲ್ಲಿ.
72ನೇ.
ಚಿಕ್ಕಮಗಳೂರಲ್ಲಿದ್ದಾಗ.
ಚಿಕ್ಕಮಗಳೂರಲ್ಲಿ ಬರದ್ರಿ ಸರ್. ಈ ಸಾಹಿತ್ಯಕ್ಕೆ ನೀವು ಕಾಲು ಹೆಂಗಿಟ್ರಿ?
ಇನ್ನೊಂದು, ನಾನು ಕಲ್ತಿದ್ದೆಲ್ಲ ಇಂಗ್ಲೀಷ್ ಮೀಡಿಯಮ್ಮೇ, PUC science ಸೆಕೆಂಡ್ವರೆಗೂ.
ಸರಿ ಸರ್.
ಆಮೇಲೆ ಇಂಗ್ಲೀಷ್ ಮೀಡಿಯಂ ಇದ್ದರೂ ನನಗೆ ಕನ್ನಡ ಒಂದು ಸಬ್ಜೆಕ್ಟ್ ಇತ್ತು, ವಿಷಯ ಇತ್ತು ಅಷ್ಟೇ. ಆದರೆ ನನ್ನ ತಂದೆ ತಾಯಿ ಅವರು ಮರಾಠಿ ಸ್ಥಳದಿಂದ ಬಂದಿದ್ದರು, ಕನ್ನಡದ ಅಭಿಮಾನಿಗಳಾಗಿದ್ದರು.
ಸರಿ ಸರ್.
ಮತ್ತು ಅನಂತ ಈ ಕೃಷಿಕ ವರ್ಗದಲ್ಲಿ ನಡೆಯುವಂತಹ ಘಟನೆಗಳನ್ನು ನಮ್ಮ ತಾಯಿ ಅನುಭವದ ರೀತಿಯಲ್ಲಿ ನನಗೆ ಬಿಡಿಸಿ ಹೇಳ್ತಾ ಇದ್ಲು.
ಹಾಂ ಸರ್.
ನಸಿಕಿನಾಗ ಹೇಗೆ ಹೇಳ್ಬೇಕು.
ಹಾಂ ಸರ್.
ನಸಿಕಿನಾಗ 4 ಗಂಟೆಗೆ ಎದ್ದವರು ಈ ಬೀಸುಕಲ ಹಾಡು ಹಾಡ್ತಿದ್ರು.
ಹಾಂ ಸರ್.
ಏನ್ರಿ, ಅವಾಗ ನನಗೆ ಎಬ್ಸಿ ಬಿಡ್ತಿದ್ರು ಅವರು.
ಹಾಂ ಸರ್.
ಮಲಗಬೇಡ ಹೇಳಿ.
ಹಾಂ ಸರ್.
ಈ ಬ್ರಹ್ಮಿ ಮುಹೂರ್ತ ಅಂತಾರೆ, ಹಿರಿಯರು ಮಾಡ್ಕೊಂಡು ಬಂದಾರೆ.
ಬ್ರಾಹ್ಮಿ ಮುಹೂರ್ತ, ಸರಿ.
ಗುರುಗಳು ನಾನಾ ಮುಖಂಡರು ಇದನ್ನು ಪಾಲಿಸ್ತಾರೆ.
ಹಾಂ ಸರ್.
ನೀನು ಹೇಳು, ದೊಡ್ಡ ಮನುಷ್ಯ ಆಗ್ಬೇಕು, ಕಲಿಬೇಕು ಅನ್ನುವಂಥ ಸ್ಫೂರ್ತಿದಾಯಕ ಕಥೆಗಳನ್ನು ನಮ್ಗೆ ಹೇಳ್ತಾ ಇದ್ರು ಅವರು.
ಸರಿ ಸರ್.
ಮಠದ ಗುರುಗಳ ಕಥೆ, ಶೌರ್ಯದ ಕಥೆ, ಶಿವಾಜಿಯ ಕಥೆ, ಇಂಥ ಕಥೆಗಳನ್ನು ಹೇಳಿ ನಮ್ಗೆ ಹುರಿದುಂಬಿಸ್ತಿದ್ರು. ಅವ್ರು ಹೇಳುವ ಕಥೆ, ಅವರು ಮಾಡುವ ಆಶೀರ್ವಾದದಿಂದ ನಾವು ಈ ರೀತಿ ಯಾವಾಗ ಆಗಬೇಕು ಅನ್ನುವಂಥ ಹಂಬಲ ನಮ್ಮಲ್ಲಿ ಮೂಡ್ತಿತ್ತು.
ಸರಿ ಸರ್.
ಅವಾಗೇನು ಈಗ ಈ ಡಿಜಿಟಲ್ ಸಂಪರ್ಕನೇ ಇರಲಿಲ್ಲ ನಮಗೆ. ಏನ್ರಿ, ಡಿಜಿಟಲ್ ವ್ಯವಸ್ಥೆ ಅವಾಗ ಎಲ್ಲ ಗ್ರಂಥಗಳನ್ನೇ ನಾವು ಓದಿ ಕಲಿಯುವುದು, ಲೈಬ್ರರಿಗೆ ಹೋಗುದು.
ಈಗ ಬಂದದ್ರಿ ಅದು.
ನಾವು ಬಡ ವಿದ್ಯಾರ್ಥಿಗಳಿದ್ದಾಗ ನಮಗೆ ಪಠ್ಯ ಪುಸ್ತಕಗಳನ್ನು ಕೊಳ್ಳಿಕ್ಕೆ ಆಗ್ತಿದ್ದಿಲ್ಲ.
ಹಾಂ ಸರ್.
ಆವಾಗ ನಮಗೆ ಕಲಿಸುವ ಲೆಕ್ಚರರ್ ವರ್ಗ ಏನು ಹೇಳ್ತಿದ್ರು, ಈ ನೋಡಿ ಸಿಲೆಬಸ್ ಇಷ್ಟದ, ಈ ಸಿಲೆಬಸ್ಗಳೆಲ್ಲ ಇಂತಿಂಥ ಧರ್ಮ ಇದು ಗ್ರಂಥಗಳನ್ನು ಬರೆದಂಥ ಕರ್ತೃಗಳ ಹೆಸರು ಹೇಳ್ತಿದ್ರು.
ಸರಿ.
ಅವು ನಮ್ಮ ಲೈಬ್ರರಿಯಲ್ಲಿ ಸಿಗ್ತಾವೆ, ಅಲ್ಲಿ ಹೋಗಿ ಅದರ ಟಿಪ್ಪಣಿಯನ್ನು ಮಾಡ್ಕೊಂಡು ಬಂದು ನೀವು ಸ್ಟಡಿ ಮಾಡಿ ಅಂತ ಹೇಳ್ತಿದ್ರು.
ಸರಿ ಸರ್.
ನಾವು
ಈಗ ಸರ್, ನೀವು ನಾ ಕೇಳೋ ಕ್ವಶನ್ ಏನಪ್ಪ ಅಂದ್ರೆ, ನೀವು ಸ್ಕೂಲ್ ಸ್ಟಾರ್ಟ್ ಮಾಡಿದ್ದು 1900
52 ಸುಮಾರು.
52. ಮುಂದೆ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದ್ದು?
ಗ್ರಾಜುಯೇಷನ್ ಇಲ್ಲ, PUC second year.
ಹಾಂ, PUC second year.
65, 66.
65, 66.
6, 67, 68 appointment ಏನೊಂದು PUC ಸೈನ್ಸ್ ಮೇಲೆ.
ಬಂದ ಹಾಂ, 65, 66.
ಹಾಂ,
ಹಾಂ, 65, 66 ಇದು ನೀವು ಮುಗೀತು ಕಂಪ್ಲೀಟ್.
ಮುಗೀತು.
ಈ ಮಧ್ಯದಲ್ಲಿ ನಿಮ್ಮ ಕಾಲೇಜು ಜೀವನದ ಮಧ್ಯದಲ್ಲಿ ನೀವು ನೌಕರಿಗೆ ಹತ್ತಕ್ಕಿಂತ ಮಧ್ಯದಲ್ಲಿ ಅವಾಗಿನ ದೇಶ ಪ್ರೇಮಕ್ಕೆ ಈಗಿನ ದೇಶ ಪ್ರೇಮಕ್ಕೆ ಏನು ಅಂತರ ಅದ ಸರ್?
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಹಾಂ, ಅಂತರ ಈಗಿನ ದೇಶ ಪ್ರೇಮ ಮೇಲ್ತೋರಿಕೆಗೆ ಹೆಚ್ಚು ತೋರಿಸ್ತಾರೆ.
ಹಾಂ ಹಾಂ ಸರ್.
ಅದ್ರ ಒಳಗೆ ತಮ್ಮ ಹೇತುವನ್ನು ಇಟ್ಕೊಂಡು, ತಮ್ಮ ಕುಟುಂಬದ ತಮ್ಮ ವೈಯಕ್ತಿಕ ಹೇತುಗಳನ್ನು ಇಟ್ಕೊಂಡು ಈ ದೇಶದ ಕೆಲಸಕ್ಕೆ ಇಳಿತಾರೆ.
ಹ್ಞೂ ಹ್ಞೂ
ಆದರೆ ಪ್ರತಿಯೊಂದು ಮಾಡುವ ಕೆಲಸದಲ್ಲಿ ದೇಶದ ಹಿತ ಎಷ್ಟು ಅನ್ನೋದನ್ನೇ ಪರಿಗಣಿಸುವುದಿಲ್ಲ.
ಹ್ಞೂ
ಮೊದಲು ಹಾಗಿರಲಿಲ್ಲ. ದೇಶಕ್ಕಾಗಿ ಜೀವ ಕೊಟ್ಟವರುಂಟು, ದೇಶಕ್ಕಾಗಿ ಆಸ್ತಿ ಕಳ್ಕೊಂಡವರುಂಟು, ದೇಶಕ್ಕಾಗಿ ರಕ್ತದಾನ ಮಾಡಿದವರುಂಟು.
ಹ್ಞೂ ಹ್ಞೂ
ದೇಶಕ್ಕಾಗಿಯೇ ಎಲ್ಲಿ ದೇಶ ಬದುಕಿದರೆ ನಾವು ಅನ್ನುವ ಅರ್ಥವಾಗಿತ್ತು.
ಹ್ಞೂ ಹ್ಞೂ
ಈಗ ನಾವು ಬದುಕಿದರೆ ದೇಶ ಅನ್ನುವ ಸ್ಥಿತಿಗೆ ಬಂದಿದೆ ಏನ್ರಿ.
ಹಾಂ ಹಾಂ
ಈ ಆಗಿನ ದೇಶ ಪ್ರೇಮ, ಪೆಟ್ರಿಯಾಟಿಸಮ್ ಅಂತಾರೆ, ದೇಶದ ಒಂದು ಮೇಲಿನ ಸ್ವದೇಶಾಭಿಮಾನ ಈಗ ನಮ್ಮಲ್ಲಿ ಇಲ್ಲ ಇಲ್ಲ, ಅದರ ಕೊರತೆ ಇದೆ, ಪ್ರಾಮಾಣಿಕತೆ ಕೊರತೆ ಇದೆ.
ಹಾಂ ಹ್ಞೂ ಇಲ್ಲ. ಸರಿ, ಈಗ ಈ ದೇಶ ಪ್ರೇಮ ಅವಾಗಿನ ಥರ ಇಲ್ಲ.
ಸುಳ್ಳಿನ ಕಂತಿಗೆ ಬೆನ್ನು ಹತ್ತಿಬಿಟ್ಟಿದೆ. ಇಲ್ಲ.
ಆ ರಾಜಕಾರಣ ಅವಾಗ ಹೇಗಿತ್ತು, ಈಗ ಹೇಗಿತ್ತು ಸರ್?
ಆವಾಗಿನ ರಾಜಕಾರಣ ತೆರೆದ ರಾಜಕಾರಣ, ಗುಪ್ತ ರಾಜಕಾರಣ ಇರಲಿಲ್ಲ.
ಹ್ಞೂ ಹ್ಞೂ
ಈಗಿನ ರಾಜಕಾರಣದಲ್ಲಿ ಕೊಡುವ ಹೇಳಿಕೆನೇ ಬೇರೆ, ಒಳಗೆ ಇರುವ ಸ್ಥಿತಿನೇ ಬೇರೆ.
ಬೇರೆ.
ಅವ್ರಿಗೆ ಹೇಳಿಕೆಗೂ ಮಾಡುವ ಕ್ರಿಯೆಗೂ ಒಂದಕ್ಕೊಂದು ಸಂಬಂಧವೇ ಇಲ್ಲ.
ಅವಾಗ ಒಳ್ಳೆಯ ಜನ ಇತ್ತಂದ್ರಿ ರಾಜಕಾರಣ, ಅದನ್ನು ಮಾಡ್ತಿದ್ರು.
ಆವಾಗ ಒಳ್ಳೆಯ ಜನ ಇದ್ರು, ಅವ್ರು ಏನು ಹೇಳ್ತಿದ್ರು ಅದರಂತೆ ಮಾಡಿ ತೋರಿಸ್ತಿದ್ರು.
ಹಾಂ ಹಾಂ, ಏನು ಹೇಳ್ತಾರೆ ಅದನ್ನು ಮಾಡೋದಿಲ್ರಿ.
ಈಗ ಆಗಿಲ್ಲ, ಮಾಡುವುದೇ ಇಲ್ಲ.
ಹಾಂ ಹಾಂ
ಮಾಡ್ತೀವಂತ ಹೇಳ್ತಾರೆ, ಉದ್ಧಾರ ಮಾಡ್ತೀವಂತ ಹೇಳ್ತಾರೆ, ಉದ್ಧಾರ ಮಾಡದೇ
ಹಾಂ ಇರ್ತಾರೆ
ಇರ್ತಾರೆ. ಈಗಿನ ರಾಜಕಾರಣ ಹೀಗೆ.
ಹೀಗೆ.
ಇದು ಸ್ವಂತಿಕೆ ಹೆಚ್ಚು, ಸ್ವಂತ ಲಾಭ ಗಳಿಸಬೇಕು, ಮುಂದೆ ಹೋಗಬೇಕು, ನಾವೇ ಮುಂದೆ ಬರಬೇಕು, ಪ್ರಜೆಗಳು ಮುಂದೆ ಬರಬಾರ್ದು ಅನ್ನುವಂಥ ಸ್ಥಿತಿ.
ಹಾಂ, ಈಗಿದೆ.
ಆವಾಗ ಸಮಾಜ ಮುಂದೆ ಬರಬೇಕು, ಸಮಾಜ ಹೋದ್ರೆ ನಾವು ಬರ್ತೀವಿ, ದುಡಿತಿದ್ರು.
ಆವಾಗ ಸಮಾಜ ಮುಂದೆ ಬೇಕಂತ ಹೇಳಿ ದುಡಿತಿದ್ರು.
ಆಗ ವ್ಯಕ್ತಿ ಸಮಾಜವನ್ನು ಮುಂದೆ ತರುವ ಕೆಲಸ ಮಾಡ್ತಿದ್ದ.
ಹಾಂ, ನೀವಿದ್ದಾಗ ಅವಾಗ
ಈಗ ಸಮಾಜ ವ್ಯಕ್ತಿನೇ ಮುಂದೆ ಮಾಡ್ತದೆ.
ಸರಿ ಸರ್, ಅವಾಗ ನೀವಿದ್ದಾಗ ಒಂದಿಬ್ಬರು ಮೂರು ಮಂದಿ ರಾಜಕಾರಣಿಗಳ ಹೆಸರು ಹೇಳಿ ಸರ್, ಯಾರು ನಮ್ಮ ದೇಶದ ಸಂಬಂಧ ರಾಜ್ಯದ ಸಂಬಂಧ?
ಆವಾಗ ನಾವಿದ್ದಾಗ ಬಡ್ದಾಡಿದವ್ರು ಅಂದ್ರೆ ಮೊರಾರ್ಜಿ ದೇಸಾಯಿ ಇದ್ರು.
ಹಾಂ ಸರ್.
ನಾವು ಪ್ರಾಥಮಿಕ ಸ್ಥಿತಿಯಲ್ಲಿದ್ದಾಗ, ಹೈಸ್ಕೂಲ್ ಸ್ಥಿತಿಯಲ್ಲಿದ್ದಾಗ ಮೊರಾರ್ಜಿ ದೇಸಾಯಿ, ಆಮೇಲೆ ಇನ್ನೊಬ್ಬರು ನೆಹರು ಇದ್ದರು, ಇಂದಿರಾ ಗಾಂಧಿ 17-18 ವರ್ಷಕ್ಕೆ ಪ್ರಧಾನಮಂತ್ರಿ ಆಗಿದ್ದರು, ಸಾದಾ ಅಲ್ಲ.
ಹಾಂ ಹಾಂ ಹಾಂ, ನೆಹರು. ಹಾಂ ಹ್ಞೂ ಹ್ಞೂ
ನಮ್ಮ ತಂದೆ ಇಂದಿರಾ ಗಾಂಧಿಗೆ ಏನು ಹೇಳ್ತಿದ್ರೆ, ನಮ್ಮ ಭಾರತದ ನಿಜವಾದ ಗಂಡು ಅಂದ್ರೆ ಇಂದಿರಾ ಗಾಂಧಿ ಅಂತ ಹೇಳ್ತಿದ್ರು.
ಯಾರು ಹೇಳ್ತಿದ್ದರು?
ನಮ್ಮ ತಂದೆ ಹೇಳ್ತಿದ್ರು.
ತಂದೆಯರು. ಹಾಂ
ಅಷ್ಟೊಂದು ಅಭಿಮಾನ ಅವನಿಗೆ.
ಅಭಿಮಾನ.
ಕಾಂಗ್ರೆಸ್ ಅಂದ್ರೆ ಅವರೆಲ್ಲ ದೇಶವನ್ನು ಮುಂದೆ ತಂದವರು, ದೇಶಕ್ಕಾಗಿ ತ್ಯಾಗ ಮಾಡಿದವರು ಅಂತ ಹೇಳಿ. ಏನ್ರಿ?
ಈಗ
ಆಮೇಲೆ ಇಲ್ಲಿ ಇತ್ತೀಚೆಗೆ ಅಂದ್ರೆ ನಮ್ಮ ಇಲ್ಲಿ KD Patil Ukli.
Ukli, ಹಾ ಹಾ
ಆಮೇಲೆ ಗುಲ್ಬರ್ಗಾಗೆ ಬಂದ ನಂತರ ಧರ್ಮವೀರ ಯಾರು?
ಧರ್ಮಸಿಂಗ್, ಹಾ.
ಧರ್ಮಸಿಂಗ್ ಬಹಳ ಕೇವಲ ಪರಿಚಯ. ಏನ್ರಿ? ಧರ್ಮಸಿಂಗ್ ಅವ್ರಿಗೆ ಒಂದು ಕೇಸು ಕೊಟ್ಟಿದ್ದೆ ನಾ ಟೀಚರ್ ಮಾಡ್ಲಿಕ್ಕೆ, ಅವರಿಂದ ಆಲಿಲ್ಲ. ಅದು ಯಾರ ಕೇಸ್ ಅಂದ್ರೆ ನಮ್ಮ ಕೇವಲ ನನ್ನ ಜೀವನಕ್ಕೆ ಹೆಲ್ಪ್ ಮಾಡಿದಂತ ನಬಿ ಸಾಬ್ ಬಳಗಾರನ ಮಗ.
ಹ್ಮ್ ಹ್ಮ್
ನಬಿ ಸಾಬ್ ಬಳಗಾರ ಅಂದ್ರೆ ನಮ್ಮ ತಂದೆಯ ಜೀವದ ಗೆಳೆಯ.
ಜೀವದ ಗೆಳೆಯ.
ಅವನ ಜಮೀನು ತುಂಡು 1 ಎಕರೆ 4,000 ರೂಪಾಯಿಗೆ ಮಾರಿ, ಕೇವಲ 4,000 ರೂಪಾಯಿ ಮಾರಿ ಆ ಧರ್ಮಸಿಂಗ್ ಒಯ್ದು ಕೊಟ್ಟೆ.
ಅಚ್ಚಾ ಅಚ್ಚಾ
ಅವ ಬೇಡಿದ್ದ ಲಂಚ. ಇಲ್ಲಿ ತಗೊಳ್ರಿ ಮಾಡ್ರಿ ಅಂತ ಹೇಳಿ. ಯಾಕಂದ್ರೆ ಅವರು ಸಂಡೇ ವಕೀಲರು, ಕೇಸ್ಗಳು ಇರ್ತಿರ್ಲಿಲ್ಲ ಅವನಿಗೆ. ರಾಜಕಾರಣದಲ್ಲಿ ಕಾಲ್ ಕಳೆದವ ಸಿಂಗ. ನೋಡಿ ಹೆಲ್ಪ್ ಮಾಡ್ರಿ ಸರ್ ಅಂತ ಕೊಟ್ಟು ಬಂದೆ, ಕೇವಲ ಪರಿಚಯ ಇರೋದ್ರಿಂದ. ಅವರು ದುಡ್ಡು ತೊಗೊಂಡ್ರೆ ಹೊರತಾಗಿ 5 ವರ್ಷ ಆದರೂ ಕೆಲಸ ಮಾಡಲಿಲ್ಲ.
ಮಾಡಲಿಲ್ಲ, ಹಾಂ ಸರ್.
ನೋಡಿ ಸರ್, ಅದು ದುಡ್ಡರೇ ಹೊಳೆ ಕೊಡ್ರಿ, ಪಾಪ ಬಡವರವರು. ನಮ್ಮ ನಬಿ ಸಾಬ್ ಬಳಗಾರ ಅಂದ್ರೆ ಕೇವಲ ಒಂದು ಅಂಗಡಿ ಇಟ್ಕೊಂಡು ಜೀವನ ಉಪಯೋಗ ಮಾಡ್ತಾರೆ.
ಸರಿ ಸರ್, ಹಾಂ.
ಅಂಥದ್ರಾಗ ಹಿರಿಯರಿಂದ ಬಂದಂಥ ಒಂದು ತುಂಡು ಇದ್ದುದನ್ನೇ ಮಾರಿ ಮಗನಿಗೆ ಕಲ್ಯಾಣ ಅಂತ ಹೇಳಿ ಕೊಟ್ಟರು. ಅದು ದಯವಿಟ್ಟು ನೀವು ಮುಳುಗಿಸ್ಬೇಡ್ರಿ, ಅದನ್ನು ಕೊಡ್ರಿ ಅಂತ ಹೇಳಿ 4 ದಿನ ಅವನ ಮನೆ ಮುಂದೆ ಉಪವಾಸ ಕೂತು ನಾನು ಅದನ್ನು ವಸೂಲು ಮಾಡಿ ತಂದು ಇಲ್ಲಿ ನಬಿ ಸಾಬ್ ಕೊಟ್ಟೆ.
ಕೊಟ್ರಿ. Very good, very good.
ಮುಂದೆ ನಬಿ ಸಾಬ ನಮಗೆ ಹೇಗಿತ್ತಂದ್ರೆ, ನಮ್ಮ ಅನಂತ ಧರ್ಮಾಚರಣೆಯಲ್ಲಿ ಸಹಿತ ನಬಿ ಸಾಬ್ ಭಾಗವಹಿಸ್ತಿದ್ದ.
ಸರಿ ಸರಿ ಸರಿ.
ಅವರ ಕಾರ್ಯಕ್ರಮಗಳಲ್ಲಿ ನಾವು ಹೋಗ್ತಿದ್ವಿ.
ಸರಿ ಸರಿ.
ಹೀಗೆ ಅಲ್ಲಾನ ಪ್ರಾರ್ಥನೆ ಸಹಿತ ನಮ್ಗೆ ಇಲ್ಲಿ ತನಕ ರೂಢಿ ಇದೆ.
ಹಾಂ ಸರ್.
ನಮ್ಮ ಶಿವ ಪ್ರಾರ್ಥನೆ ಜೊತೆ ನಾ ಅಲ್ಲಾನ ಪ್ರಾರ್ಥನೆ ಮಾಡ್ತೀನಿ.
Very good.
ಅಲ್ಲಾಹು ಅಕ್ಬರ್ ಅಲ್ಲಾಹು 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 ಸಮದ್ ಲಮ್ ಯಲಿದ್ ವಲಂ ಯುಲಿದ್ ವಲಂ ಯಕುಲ್ ಲಹು ಕುಫುವನ್ ಅಹದ್. ಅಲ್ಲಾಹು ಅಕ್ಬರ್ ಅಲ್ಲಾಹು. ನಮ್ಮ ತಂದೆ ಪ್ರತಿ ಶುಕ್ರವಾರ ಯಾರಿಗೂ ಮುಟ್ಟಿಸಲಾರ್ದೇನೆ ಹಿಂದಿನ ತನ್ನ ಬಟ್ಟೆಯನ್ನು ತಾನೇ ಒಗೆದು ಹಾಕೊಂಡು ಅದೇ ಒಗೆದ ಬಟ್ಟೆಯಲ್ಲೇ ಮಲಗಿ ಪ್ರಾರ್ಥನೆ ಮಾಡಿ, ಅಲ್ಲ ಮತ್ತು ಶಿವನ ಪ್ರಾರ್ಥನೆ ಮಾಡಿ ಮಲಗಿ ಮುಂಜಾನೆ ಅವಾಗ ಹೇಳ್ತಿದ್ರು, ಶುಕ್ರವಾರ ಉಪವಾಸ ಇರ್ತಿದ್ರು.
ಮಾಡ್ತಿದ್ದೀರಿ ಇದು.